ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ರೋಟರಿ ಮಾಗಡಿ ಸೆಂಟ್ರಲ್ನ ಅಧ್ಯಕ್ಷ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಮಾಗಡಿಯ ತೋಟದಲ್ಲಿ ಜಿಲ್ಲಾ ಪಾಲಕರ ಅಧಿಕೃತ ಭೇಟಿ ಕಾರ್ಯಕ್ರಮವನ್ನು ಉದಯಪ್ರಭ ಎಂದು ನೂತನವಾಗಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಗವರ್ನರ್ ರೊಟೇರಿಯನ್ ಉದಯಕುಮಾರ್ ಭಾಸ್ಕರ, ರೊಟೇರಿಯನ್ಗಳಾದ ರವಿಕುಮಾರ್, ದೀಪಕ್ ಶ್ರೀನಿವಾಸ್, ಗೋಪಾಲ್, ಚಂದ್ರಶೇಖರ್ ಹಾಗೂ ಇನ್ನೂ ಅನೇಕ ರೊಟೇರಿಯನ್ಗಳು ಮತ್ತು ಕುಟುಂಬದವರು ಭಾಗವಹಿಸಿದ್ದರು.
ವಿಜಯನಗರ ಸಾಮ್ರಾಜ್ಯದವರು ನಾಡಪ್ರಭು ಕೆಂಪೇಗೌಡವರಿಗೆ ರಾಜ್ಯ ಕೊಟ್ಟಾಗ ಅವರು ಛಲದಿಂದ ಆ ನಗರವನ್ನು ರಾಜ್ಯಕ್ಕಾಗಲಿ ದೇಶಕ್ಕಾಗಲಿ ಪ್ರಪಂಚದಲ್ಲೇ ಅತಿ ಹೆಸರುವಾಸಿಯಾಗಿ ಮಾಡಿದರು. ಅದೇನೆಂದರೆ ಬೆಂಗಳೂರು ಸಿಟಿ. ಹಾಗೆಯೇ ನಮ್ಮ ಮಾಗಡಿ ಪ್ರೆಸಿಡೆಂಟ್, ಮಾಗಡಿ ಮೆಂಬರ್ಸ್ ಅವರು ನಮ್ಮ ಪ್ರಭಾಕರ್ ಅವರಿಗೆ ಅಧ್ಯಕ್ಷತೆ ಕೊಟ್ಟಾಗ ಅವರು ನಂಬಿಕೆಯಿಂದ, ಭರವಸೆಯಿಂದ, ಯಾರೂ ಮಾಡದಂತ ಅಂತ ಛಲದಿಂದ 175 ಪ್ರಾಜೆಕ್ಟ್ ಮಾಡಿದ್ದಾರೆ ಅಂದರೆ ಅವರಿಗೆ ದೊಡ್ಡ ಚಪ್ಪಾಳೆ ನೀಡಲೇಬೇಕಾಗಿದೆ.
120 ಅವರು ಝೀಲ್ ಅಂಡ್ ಎಂಥೂಸಿಯಾಸಮ್ ಅವರಲ್ಲಿದೆ. ನಾವೇನಂದ್ರೆ ಅವರಲ್ಲಿ 50% ಮುಂದೆ ಬರುವ ಪ್ರೆಸಿಡೆಂಟ್ಗಳು ಅದನ್ನು ನೋಡಿದ್ರೆ ನಮ್ಮ ಡಿಸ್ಟ್ರಿಕ್ಟ್ ಎಲ್ಲೋ ಒಂದು ಮೇಲಕ್ಕೆ ಹೋಗೋದು ನನಗೆ always I think it will be a great thing. ಆಮೇಲೆ ನಮ್ಮ ಗವರ್ನರ್ಗೂ ಮತ್ತೆ ಮಾಗಡಿ ಪ್ರೆಸಿಡೆಂಟ್ಗೂ ಏನೋ ಒಂದು ಸಂಬಂಧ ಇದೆ. ದಯವಿಟ್ಟು ನೋಡಿ, ನಾವು ಬೆಳಗ್ಗೆ ಎದ್ದ ತಕ್ಷಣ ಕೈ ನೋಡಿಕೊಂಡು ದೇವ್ರ ಫೋಟೋ ನೋಡ್ತೀರಿ. ಆದರೆ ನಮ್ಮ ಗವರ್ನರ್ ಅವರು ಬೆಳಿಗ್ಗೆ 7ಕ್ಕಿಂತ ಮುಂಚೆ ರಾಧಿಕಾ ಅಂತ ಕರೀತಾರೆ. ಬಂದಿದ ತಕ್ಷಣ ರಾಧಿಕಾ ಚೂಡು వచ్చిಂದ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ನೋಡ್ತಾರೆ. ರಾಧಿಕಾ ನೋಡಿದ ತಕ್ಷಣ ಹಾ వచ్చిಂది ಅಂದ ತಕ್ಷಣ ಅದನ್ನ ನೋಡಿ ಹೇಳ್ತಾರೆ. ಅಕಸ್ಮಾತ್ ಏನಾದ್ರು ಬಂದಿದ್ರೆ ಅದೇ ಬೆಡ್ಶೀಟ್ ಹಾಕೊಂಡು ಮಲ್ಕೊಂಡ್ಬಿಡ್ತಾರೆ. ಅಯ್ಯೋ ಏನಪ್ಪ ಇವರು ದೀಪಕ್ ಆಲ್ರೆಡಿ ಕರೀತಾ ಇದಾರೆ GOVಗೆ, ಅದಕ್ಕೆಲ್ಲ ಇನ್ನು ಆವಾಗ ಮಾಗಡಿಗೆ ಪ್ರಭಾಕರ್ ಕೇಳಿದ್ರೆ ಯಾಕ್ರಿ ಕಳ್ಸಿಲ್ಲ ಅಂದ್ರೆ, ಮೇಡಮ್ ರಾತ್ರಿ 2 ಗಂಟೆಗೆ ಬಂದ್ವಿ ಪ್ರಾಜೆಕ್ಟ್ ಬುಕ್ಸ್ಡು, ಇವಾಗ ಯಾಕ್ರಿ ಕಳ್ಸಿಲ್ಲ ಅಂದ್ರೆ ಪ್ರಾಜೆಕ್ಟ್ ಹೋಗಿದ್ದೀನಿ ಮೇಡಮ್ ಅಂತ ಫಸ್ಟ್ ಅದು ಕಳಿಸಿ ಅಂತಂದ್ರೆ, so that you know that shows the zeal and enthusiasm our DG has got with Magadi. ಅದು every day they are doing a great great job. You are touch the community at large. ಕೊನೆಯದಾಗಿ ದೇವರಲ್ಲಿ ಕೇಳ್ಕೊಳ್ತೀನಿ, ಮಾಗಡಿ ಎಲ್ಲ ರೋಟರಿಯನ್ಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಸೇವೆ ಮನೋ ಮಾಡಿ, mean give all the strength to do community service. Thank you very much.
ಉದಯ ಪ್ರಭಾ. ನಾನು ಬೆಳಿಗ್ಗೆ ನೋಡಿದ ತಕ್ಷಣ ಏನಿದು ಕನ್ನಡ ಪ್ರಭಾನ ಉದಯ ಪ್ರಭಾನ ಅನ್ಕೊಂಡೆ. ಆಮೇಲೆ ಗೊತ್ತಾಯ್ತು ಉದಯ್ ಕುಮಾರ್ ಅಂಡ್ ಪ್ರಭಾಕರ್ is ಉದಯ ಪ್ರಭಾ ಅಂತ. ಚಪ್ಪಾಳೆ ಇದಕ್ಕೋಸ್ಕರ. ಫ್ರೆಂಡ್ಸ್, ಡಿಸ್ಟ್ರಿಕ್ಟ್ ಗವರ್ನರ್ ಆಗಿ ನಿಮ್ಮ ಮುಂದೆ ನಿಂತು ಒಂದೆರಡು ಮಾತಾಡೋದಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. District governor is a very responsible position. ಯಾಕೆಂದರೆ 100 ಕ್ಲಬ್ ಆಗಲಿ, 89 ಕ್ಲಬ್, ಆಲ್ಮೋಸ್ಟ್ 4000 ಜನ, ಎಲ್ಲರನ್ನು we are representing everybody. ನಾನು ನಿಮ್ಮೆಲ್ಲರಿಗೆ ಏನದು the first man standing, ನಾನು ನಿಮ್ಮನ್ನೆಲ್ಲರನ್ನೂ ರೆಪ್ರೆಸೆಂಟ್ ಎಲ್ಲ ಕಡೆ ಮಾಡ್ತಾ ಇದ್ದೀನಿ ಅಂದರೆ ತಪ್ಪಾಗಲಾರದು.
ಪ್ರತಿಯೊಂದು ಕ್ಲಬ್ ಅವರವ್ರ ಮಟ್ಟಿಗೆ ಎಷ್ಟು ಆಗುತ್ತೋ ಅವ್ರ ಕೆಪಾಸಿಟಿಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಮಾಡ್ತಾ ಇರುವಾಗ, ನಾನು as a governor, governors official ವಿಸಿಟ್ಗೆ ಹೋದಾಗ ಎಲ್ಲರೂ ಎಷ್ಟು ಚೆನ್ನಾಗಿ ಬಂದು ಅವ್ರವ್ರು ಮಾಡಿರೋ ಕಾರ್ಯಕ್ರಮಗಳನ್ನು ನನಗೆ ತಿಳಿಸ್ತಾ ಇದ್ದರೆ ಭಾರಿ ಹೆಮ್ಮೆ ಆಗ್ತದೆ. ಈಗಲೇ ತಗೊಳ್ಳಿ, ಇದು ಸ್ಟಾರ್ಟ್ ಆಗೋಕ್ಕಿಂತ ಮೊದಲು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಮೀಟಿಂಗಲ್ಲಿ ಎಲ್ಲ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಇಲ್ಲಿ ನಿಂತಿದ್ದಾರೆ. ಎಲ್ಲರೂ ನೀಟಾಗಿ ಕುತ್ಕೊಂಡು ಆ ಸ್ಕೂಲಲ್ಲೋ ಕಾಲೇಜಲ್ಲೋ ಮೇಷ್ಟ್ರ ಹತ್ರ ಲೆಕ್ಕ ಒಪ್ಸಿಲ್ವಾ, ಆ ಥರ ನೀಟಾಗಿ ಲೆಕ್ಕ ಒಪ್ಪಿಸಿ ಏನೇನು ಮಾಡಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳಿ ಬ್ಯೂಟಿಫುಲ್ ಆಗಿ ಒಂದು ವಾರದಿಂದ ಕಷ್ಟಪಟ್ಟು ಗವರ್ನರ್ಸ್ ಅಫಿಷಿಯಲ್ ರಿಪೋರ್ಟ್ನ ಕಲರ್ಫುಲ್ ಆಗಿ ಪ್ರಿಂಟ್ ಮಾಡಿ ಎಲ್ಲ ಪ್ರೆಸೆಂಟ್ ಮಾಡ್ತಾ ಇದ್ರೆ ಅವ್ರಿಗೆ ಖುಷಿ ಆಗಿರ್ಬೋದು, ಅವ್ರಿಗೆ ಸಂತೋಷ ಆಗಿರ್ಬೋದು. ಯಾಕೆಂದ್ರೆ ಎಲ್ಲ ಅವ್ರು ಮಾಡಿರೋದಲ್ವಾ. ಅವ್ರಿಗೆ ಎಷ್ಟು ಸಂತೋಷ ಆಗಿದೆಯೋ ಅದಕ್ಕಿಂತ ಸಂತೋಷ ಹೆಮ್ಮೆ ನನಗೆ ಆಸ್ ಎ ಗವರ್ನರ್ ಆಯಿತು ಅಂದರೆ ತಪ್ಪಾಗಲ್ಲ. ಮಾಗಡಿ ಸೆಂಟ್ರಲ್ ಕ್ಲಬ್ದೇನಾದರೂ ಪುಣ್ಯನೋ, ಡಿಸ್ಟ್ರಿಕ್ಟ್ ಗವರ್ನರ್ ಆಫೀಸ್ ಪುಣ್ಯನೋ, ಅಥವಾ ನನ್ನ ಪುಣ್ಯನೋ ಗೊತ್ತಿಲ್ಲ, we have been able to get an outstanding president called Prabhakar Gowda for Rotary Magadi Central. Thank you. ಇದನ್ನು ಅವರು ಹೊಗಳ್ತಾ ಇದ್ದೀನಿ ಅನ್ಕೋಬೇಡಿ. ಅವ್ರು ಮಾಡಿರೋ ಕಷ್ಟ, ಅವರು ಮಾಡಿರೋ ಪ್ರಾಜೆಕ್ಟ್ಸು, ಅವ್ರು ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ, ಎಲ್ಲರನ್ನೂ ಸೇರಿಸ್ಕೊಂಡು ಮಾಡಿದ್ದಾರೆ ಅಂದರೆ ಅದು ಈಸಿ ಕೆಲಸ ಅಲ್ಲ. ಕನ್ನಡದಲ್ಲಿ ಒಂದು ಗಾದೆ ಇದೆ, ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತ ಇರುತ್ತೆ. ನಾನು ಅದನ್ನು ಸ್ವಲ್ಪ ಚೇಂಜ್ ಮಾಡಿದ್ದೇನೆ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು, ಒಂದ್ಸಲ ರೋಟರಿ ಪ್ರೆಸಿಡೆಂಟ್ ಆಗಿ ನೋಡು ಅಂತ. ಆ ರೋಟರಿ ಪ್ರೆಸಿಡೆಂಟ್ ಆದಾಗಲೇ ಅದು ಎಷ್ಟು ಕಷ್ಟ ಇದೆ, ಎಷ್ಟು ಸ್ಯಾಕ್ರಿಫೈಸಸ್ ಮಾಡಬೇಕು, ಎಲ್ಲರನ್ನೂ ಜೊತೆಗೆ ತಗೊಂಡೋಗಿ ಎಷ್ಟು ಆಪರ್ಚುನಿಟೀಸ್ ಇದೆ ಸೋಷಿಯಲ್ ಸರ್ವಿಸ್ ಮಾಡೋದಕ್ಕೆ ಅಂತ ಮಾಡ್ಬೋದಾ ಇಲ್ವಾ, ನಮ್ಮಲ್ಲೇ ಕಿತ್ತಾಡ್ತಾ ಟೈಮಲ್ಲಿ ಅದರಲ್ಲೇ ಕಳೆದು ಬಿಡ್ತೀವ. ಎಲ್ಲಾನು ಲೈಫಲ್ಲಿ ಒಂದು ಪಾಠ ಕಲಿಸ್ದಂಗೆ ನಮ್ಮ ಪ್ರೆಸಿಡೆಂಟ್ಶಿಪ್ ಕಲಿಸ್ತದೆ. ಬಟ್ ಪ್ರೆಸಿಡೆಂಟ್ ಆದವ್ರಿಗೆ ಆ ಒಂದು ವರ್ಷದಲ್ಲಿ ಅವ್ರು ಈ 35-40 ವರ್ಷದಲ್ಲಿ ಏನು ಪಾಠ ಕಲ್ತಿದ್ದೀರೋ ಅದಕ್ಕಿಂತ ಚೆನ್ನಾಗಿ ಪ್ರೆಸಿಡೆಂಟ್ಶಿಪ್ಪು ಅವರಿಗೆ ಒಂದು ಪಾಠ ಕಲಿಸುತ್ತೆ. He will be an outstanding personality by himself. ಅವರು ನಾಳೆ ಬಿಸ್ನೆಸ್ಸಲ್ಲಾಗಲಿ, ಪರ್ಸ್ನಲ್ ಲೈಫ್ ಆಗಲಿ, ಎಲ್ಲದರಲ್ಲೂ ಅವ್ರು ಔಟ್ಸ್ಟ್ಯಾಂಡಿಂಗ್ ಆಗಿರ್ತಾರೆ. ಯಾಕೆ ಅಂದರೆ ಈ ಒಂದು ವರ್ಷ ಆ ಪ್ರೆಸಿಡೆಂಟ್ಶಿಪ್ ಅನ್ನೋದು ಪಾಠ ಕಲಿಸುತ್ತೆ. ಫ್ರೆಂಡ್ಸ್ ಜಾಸ್ತಿ ಆಗ್ತಾರೆ. ಫ್ರೆಂಡ್ಸ್ ಜಾಸ್ತಿ ಆಗಿದಾಗ ಒಳ್ಳೆ ಒಳ್ಳೆ ಪ್ರಾಜೆಕ್ಟು ಆಗುತ್ತೆ ಅಂದರೆ ತಪ್ಪಾಗ್ಲಾರ್ದು. ಇದೇ ಪರಿಸ್ಥಿತಿಲಿ ರೋಟರಿ ಮಾಗಡಿ ಸೆಂಟ್ರಲ್ ಅವರು ಬೋರ್ಡ್ ಆಫ್ ಡೈರೆಕ್ಟರ್ಸ್ ಮೀಟಿಂಗಲ್ಲಿ ಕ್ಲಬ್ ಸರ್ವಿಸಸ್ ಅಲ್ಲಿ ಹೇಳ್ತಾ ಇರುವಾಗ ಆಲ್ಮೋಸ್ಟ್ ಎವ್ರಿ ವೀಕ್ ನಾವು ಮೀಟ್ ಆಗ್ತಾ ಇದ್ದೀವಿ ಅಂದರೆ ತುಂಬ ಜನ ಮೀಟೇ ಆಗಿಲ್ಲ ಅನ್ನೋ ಪರಿಸ್ಥಿತಿಲಿ ಎವ್ರಿ ವೀಕ್ ಮೀಟ್ ಆಗ್ತಾ ಇದ್ರೆ ಆದ್ರಿಂದಾನೇ ಪ್ರತಿಫಲ ಏನಾಗಿದೆ, ಮೀಟಿಂಗ್ ಆಗಿದೆ, ಫೆಲೋಶಿಪ್ ಆಗಿದೆ, ಫೆಲೋಶಿಪ್ ಇಂದ ಇಷ್ಟು ಪ್ರಾಜೆಕ್ಟ್ ಆಗಿದೆ ಅಂದರೆ ತಪ್ಪಾಗಲಾರ್ದು. ಒಂದು ಚಪ್ಪಾಳೆ for the president and the team. But ಸಮಾಜ ಸೇವೆ ಮಾಡೋದಕ್ಕೆ, ಬೇರೆಯವ್ರಿಗೆ ಒಳ್ಳೇದು ಮಾಡೋದಕ್ಕೆ ಯಾವ ಇನ್ವಿಟೇಷನ್ನು ಇರೋದಿಲ್ಲ. ನಾವೇ ಇನ್ವಿಟೇಷನ್ ಹುಡುಕೊಂಡು ಎಲ್ಲಿದೆ ಕೆಲಸ ಅಂತ ನಾವು ಹುಡುಕೊಂಡು ಹೋಗಿ ನಾವೇ ಅದನ್ನು ಸೇವೆ ಮಾಡಿದ್ರೆ ಅದೇ ನಮಗೆ ಒಂದು ಬಿಗ್ಗೆಸ್ಟ್ ಇನ್ವಿಟೇಷನ್ ಅಂದರೆ ತಪ್ಪಾಗಲಾರ್ದು. ಆದ್ದರಿಂದ ಎಲ್ಲ ಕಡೆ ಏನಾಗ್ತಾ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ. ರೋಟರಿ ಕ್ಲಬ್ ಮೆಂಬರ್ ಆದರೆ ನಾವು ಏನು ಮಾಡಬಹುದು ಅನ್ನೋದಕ್ಕೆ ಒಂದು ನಿರ್ದೇಶನ ನಮ್ಮ ರೋಟರಿ ಮಾಗಡಿ ಸೆಂಟರ್. ಪ್ರತಿಯೊಬ್ಬ ಗವರ್ನರ್ಗೂ ನೀವೆಷ್ಟೇ ಮಾಡಿ ಕೊನೆ ಕೇಳೋದೇನೆಂದರೆ, ನೀನು ಎಷ್ಟು ಜನ ಮೆಂಬರ್ಸ್ ತಂದಿದ್ಯಾ, ಎಷ್ಟು ರೋಟರಿ ಫೌಂಡೇಶನ್ ಕೊಟ್ಟಿದ್ಯಾ ಅಂತ ಕೇಳ್ತಾರೆ. ನಾನು ಎಲ್ಲ ಕಡೆ ಹೋದಾಗ ನಾನು ಏನು ಕೊಡ್ಬೋದು ಅಂತ ಯೋಚನೆ ಮಾಡ್ತೇನೆ ಹೊರತು ನಿಮ್ಮನ್ನು ಏನು ಕೇಳಬೇಕು ಅನ್ನೋದಕ್ಕೆ ನನಗೆ ಮುಜುಗರ. ಆದ್ರಿಂದನೇ probably I not done very well in terms of Rotary ಫೌಂಡೇಶನ್ನಲ್ಲಿ amount collect ಮಾಡೋದಕ್ಕೆ. ಬಟ್ ನಾನು ಕೇಳೋಕ್ಕಿಂತ ಮೊದಲೇ ನಮ್ಮ ಟ್ರೆಷರ್ ಸಾಹೇಬ್ ಪ್ರಸಾದ್ ಅವರು, ಸರ್ $10 ನೀವು ಏನು ಕೇಳಿದ್ರು ಪ್ರತಿಯೊಬ್ಬರಿಗೂ ಕೂಡ ಸೇರಿ ನಾವು ರೋಟರಿ ಫೌಂಡೇಶನ್ ಕೊಡ್ತೀವಿ ಅಂತ ನಾನು ಕೇಳೋಕ್ಕಿಂತ ಮೊದಲೇ ಕೊಟ್ಟಾಗ ಭಾರಿ ಸಂತೋಷ ಆಯಿತು. ಇದೇ ಥರ ನಾವು ಒಳ್ಳೆ ಒಳ್ಳೆ ಪ್ರಾಜೆಕ್ಟ್ ಮಾಡೋಣ. ನಿಮ್ಮ ಪ್ರೆಸಿಡೆಂಟ್ ಪ್ರಭಾಕರ್ ಹೇಳಿದ್ರು, ನಾವು ಮಾಡಿರೋ 65 ಲಕ್ಷದಲ್ಲಿ ರೋಟರಿ ಹೈ ಗ್ರೌಂಡ್ ಜೊತೆ ಮಾಡಿರೋ ಕಾಮಧೇನು ಪ್ರಾಜೆಕ್ಟ್ ಬಿಟ್ಟರೆ ಪ್ರತಿಯೊಂದಕ್ಕೂ ನಮ್ಮದೇ ದುಡ್ಡು, ನಾವೇ ದುಡ್ಡು ವಂಚಿಸಿ ಅಡ್ಜಸ್ಟ್ ಮಾಡಿ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ರೆ this is A congratulations ಅಂತ ಹೇಳ್ತಾ. ಬಟ್ ಮೋರ್ ಇಂಪಾರ್ಟೆಂಟ್, ಇಷ್ಟು ವರ್ಷದಿಂದ ನೀವು ಮಾಡಿದ್ದೀರಾ, ಭಾರಿ ಸಂತೋಷ. ಇನ್ನು ಮುಂದಕ್ಕೆ ದೊಡ್ಡ ದೊಡ್ಡ ಪ್ರಾಜೆಕ್ಟ್ ತಗೊಳ್ಳೋದಕ್ಕೆ ನಿಮಗೆ ಇದು ಅಡಿಪಾಯ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ದೊಡ್ಡ ದೊಡ್ಡ ಸ್ಕೂಲ್ ಕಟ್ಸೋಣ, ಹಾಸ್ಪಿಟ್ಲ್ಗೆ ಏನಾದರೂ ಎಕ್ವಿಪ್ಮೆಂಟ್ ಕೊಡೋಣ, ಅಥವಾ ಲೇಕ್ ರಿಜುವನೇಷನ್ ಇದ್ರೆ ಮಾಡೋಣ. ಇದಕ್ಕೆಲ್ಲ ಲಕ್ಷಾಂತರ ರೂಪಾಯಿ ಬೇಕು. ಎಲ್ಲದಕ್ಕೂ ನಾವೇ ದುಡ್ಡು ಹಾಕಬೇಕು ಅಂತಿಲ್ಲ. ತುಂಬ ಜನ ಸೊಸೈಟಿಲಿ ಇದ್ದಾರೆ, ಅವ್ರು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಇವರು ಸರಿಯಾಗಿ ಮಾಡ್ತಾರಾ ಇಲ್ವಾ, ಸುಮ್ಮನೆ ಮಾಡ್ಬಿಟ್ಟು ಅರ್ಧಕ್ಕೆ ಬಿಟ್ಟು ಹೋಗ್ತಾರಾ, ಎಲ್ಲಿವರೆಗೂ ಹೋಗ್ತಾರೆ ಇದು ಅಂತ ಗಮನಿಸ್ತಾ ಇರ್ತಾರೆ. ಯಾವತ್ತು ಆ ದಾನಿಗಳಿಗೆ ನಾವು ಕೊಟ್ಟಿರೋ ದುಡ್ಡು ಎಲ್ಲೂ ಹೋಗೋದಿಲ್ಲ, ಎಲ್ಲ ಒಳ್ಳೆ ಕಾರ್ಯಕ್ಕೆ ಇವರು ಒಳ್ಳೆ ಕಾರ್ಯಕ್ಕೆ ಬಳಸ್ತಾರೆ ಅಂತ ಯಾವಾಗ ಅವ್ರ ಮನ್ಸಿಗೆ ಬರ್ತದೋ ಆವತ್ತೇ ದುಡ್ಡು ಆಚೆ ಬರ್ತದೆ. ಜನಗಳು ಕೊಡ್ಬೋದು, ಸುತ್ತಮುತ್ತ ಇರೋ ಕಂಪ್ನಿಗಳನ್ನು ನೀವು ಹೋಗಿ ಅಪ್ರೋಚ್ ಮಾಡಿ. ನಮ್ಮ ಊರಲ್ಲಿ ಈ ಥರ ಮಾಡ್ತಾ ಇದ್ದೀವಿ, ಇದಕ್ಕೆ ನಮ್ಗೆ ದುಡ್ಡು ಬೇಕು ಅಂತ ಕೇಳಿದಾಗ 10 ಸಲ ಅಟೆಂಪ್ಟ್ ಮಾಡಿ 9 ಆಗದೆ ಇರ್ಬೋದು, 10ನೇದು ಆಗ್ತದೆ. Be very sure of that. ಆಗ ನೀವು ಒಳ್ಳೆ ಪ್ರಾಜೆಕ್ಟ್ ಇಟ್ಕೊಂಡು ಅವ್ರ ಹತ್ರ ಹೋಗಿ ಅವ್ರ ಹತ್ರ ದುಡ್ಡು ಇಸ್ಕೊಂಡು ನೀವು ಅದನ್ನು ಚಾಚು ತಪ್ಪದಂಗೆ ಕರೆಕ್ಟಾಗಿ ಇಂಪ್ಲಿಮೆಂಟ್ ಮಾಡಿ ಅವ್ರ ಕೈಲೇ ಇನಾಗ್ರೇಟ್ ಮಾಡಿದ್ರೆ ನೀವು ಒಂದೇ ಸಲ ಕಷ್ಟಪಡಬೇಕಷ್ಟೇ, ಅದಾದಮೇಲೆ ದುಡ್ಡು ಎಷ್ಟು ಸಲ ಬೇಕಾದರೂ ಬರ್ತದೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.